Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಅಮ್ಮನ ಮನೇಲಿ. ಸುಮ್ಮನೆ ನಮ್ಮ ಅಮ್ಮನ ಮನೆಗೆ ಬಂದೆ ಆಯಿತಾ. ನೋಡಿದ್ರೆ GT ಮಾಲ್ಗೆ ಹೋಗೋಣ ಅಂತ ಕರೀತಾವ್ರೆ. ಇವಾಗ GT ಮಾಲ್ಗೆ ಹೋಗ್ಬಿಟ್ಟು ಬರೋದು. ಅದು ಒಳ್ಳೆ ನಮಗೊಂದು ಅತ್ತೆ ಮನೆ ಇದ್ದಂಗೆ, ಎಲ್ಲಿ ಹತ್ರ ಐತೆ ಅಂದ್ಬಿಟ್ಟು ಅಲ್ಲೇ ಹೋಗೋದು, ನಾವೆಲ್ಲೂ ಹೋಗಲ್ಲ. GT ಮಾಲ್ಗೆ ಹೋಗ್ಬಿಟ್ಟು ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಅಷ್ಟೆ. ನಾನು ಸುಮ್ಮನೆ ಇವ್ರ ಮನೆಗೆ ಬಂದಿದ್ದು. ನೋಡ್ರೆ ಹಿಂಗೆ ಹೋಗ್ಬೇಕು ಇವಾಗ. ತಿರ್ಗಾ ನಮ್ಮ ಮನೆ ಮೆಟ್ಲು ಗೊತ್ತಲ್ಲ ನಿಮಗೆ, ಎಷ್ಟು ಮೆಟ್ಲು ಹತ್ಬೇಕು ಅಂತ. ತಿರ್ಗಾ ಯಾರು ಹತ್ತುತ್ತಾರೆ ಅಂದ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಬರೋಣ ಅಂತ ಅಷ್ಟೆ. ಬನ್ನಿ ಹೋಗೋಣ. ಚಾರ್ಜರ್ ಬೇರೆ ಇಲ್ಲ ಫೋನಲ್ಲಿ, ನೋಡೋಣ ಎಷ್ಟು ವೀಡಿಯೋ ಮಾಡ್ಕೊತೀನೋ ಗೊತ್ತಿಲ್ಲ. ಚಾರ್ಜರ್ ಬೇರೆ ಖಾಲಿ ಆಗೈತೆ. 20% ಇರ್ಬೋದು ಅಷ್ಟೇ ನನ್ನ ಫೋನಲ್ಲಿ ಚಾರ್ಜರು. ಬನ್ನಿ ಹೋಗೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಆಯಿತಾ. ಬಾಯ್ ಬಾಯ್. ಏನಮ್ಮ ಬೈಲಿ, ನೀನು ಮಾತಾಡ್ಸಿಲ್ಲ, ಬೈಲಿ ಬೈಲಿ. ಈ ಅಮ್ಮನ ಮಾತಾಡ್ಸಿಲ್ಲ ಅಂದ್ರೆ ಹೆಂಗೆ?
ಹ್ಞೂ.
ಆಯ್ ಮಾಡು.
ನನ್ನ ಹಾಯ್.
ಏನಕ್ಕೆ GT ಮಾಲ್ಗೆ ಹೋಯ್ತಾರದು?
ರೌಂಡ್ ಹೊಡಿಯೋಕ್ಕೆ.
ರೌಂಡ್ ಹೊಡೆಯೋಕ್ಕೆ. GT mall ಬಿಟ್ಟು ಯಾಕೆ ಬೇರೆ ಕಡೆ ಹೋಗಲ್ಲ? ದೂರ ಅಲ್ವಾ?
ನಮಗೆ ಹತ್ರ, ಅದಕ್ಕೆ ಹೋಗಿ ಬರ್ತೀವಿ.
ಹಾಂ, ಹತ್ರ ನಮ್ಗೆ ಇಲ್ಲೇ ಒಂದು 10 ನಿಮಿಷ ಅಲ್ವಾ?
ಹ್ಞೂ, ಅಷ್ಟೆ.
10 ನಿಮಿಷ ಅಷ್ಟೇ. ಅದಕ್ಕೆ GT ಮಾಲ್ಗೆ ಹೋಗೋದು ಯಾವಾಗಲೂ. ಅದೇನು ಬೋರೇ ಆಗಲ್ಲ ನಮ್ಗೆ GT mall. ಅದು ಎಷ್ಟು ಸತಿ ಹೋಗ್ಬಿಟ್ಟಿದ್ದೀವೋ ಗೊತ್ತಿಲ್ಲ. ಸರಿ ಬನ್ನಿ ಹೋಗೋಣ. ಟೈಮ್ ಇವಾಗ 6:10 ಆಯಿತು. ನೋಡೋಣ ಎಷ್ಟೊತ್ತು ಬರ್ತೀವಿ ಅಂತ. ಬೇಗ ಬರಬೇಕು, ನೋಡೋಣ.
ಬಾ ಬಾ, ಬೇಗ ಹೋಗ್ಬರೋಣ. ಯಾವಾಗಲೂ ಬರಲಿಲ್ಲ ಅಂದ್ರೆ ಓಕೆ.
ಯಾರು ಬರ್ತಾರೆ?
ಗಾರ್ಮೆಂಟ್ಸ್ ಅವರು ಕೀಸ್ ಕೀಸ್ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಫೋನ್ ಮಾಡ್ತಾರೆ.
ಬನ್ನಿ ಹೋಗೋಣ.
ವಾಪಸ್ ಕಳಿಸ್ತೀನಿ.
ನೋಡೋಣ ಅದೆಷ್ಟೊತ್ತಿಗೆ ಬರ್ತೀವಿ ಅಂತ. ಬೇಗ ಬರಬೇಕು. ಇವಾಗ ಅಷ್ಟೇ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಬರುವಾಗ ಹೋಗೋಕ್ಕಾಗಲ್ಲ, ಯಾಕಂದರೆ ಈ ಅಮ್ಮನಿಂದ ಬರೋಕ್ಕೆ ಭಯ ಇವ್ರಿಗೆ. ಇಳಿವಾಗ ಮಾತ್ರ ಭಯ, ಹತ್ವಾಗ ಭಯ ಇಲ್ವಂತೆ. ಬರುವಾಗ ಎಳ್ಕೊ ಬರ್ತೀನಿ ನೋಡೋಣ.
ಅಷ್ಟೇ ಕತೆ. ಕಾಫಿ ಆಮೇಲೆ ಕ್ಲೋಸ್. ಹ್ಞೂ.
ಏನು ತಿಂತೀಯ ಹೇಳು ಫಸ್ಟ್.
ನೋಡೋಣ, ಇನ್ನ ಚಾಯ್ಸ್ ಮಾಡಬೇಕು, ಇನ್ನೂ ಮಾಡಿಲ್ಲ.
ಅಲ್ಲಿ ಕ್ಲೋಸೇ ಮಾಡಿಬಿಟ್ಟವ್ರೆ.
ಅದು ಕ್ಲೋಸ್ ಆಗಿದೆ.
ನಾವು ತಿನ್ನೋದು ಯಾವಾಗಲೂ ಏನು ಬೇಬಿ ಕಾರ್ನ್ ಮಂಚೂರಿ ಕ್ಲೋಸ್ ಮಾಡಿಬಿಟ್ಟವ್ರೆ.
ಹ್ಞೂ, ಕ್ಲೋಸ್ ಮಾಡಿಬಿಟ್ಟಿದೆ.
ನೋಡೋಣ.
ಎಂತ ಮಾಡೋದು ಈಗ? ನಡಿ, ಅಲ್ಲಿ ಬರ್ಗರ್ ನೋಡೋಣ ಏನು ಕತೆ.
ಏನು ತಗೊಂಡಿದ್ಯಮ್ಮ?
Burger,
burger,
finger chips,
ಆಮೇಲೆ
finger chips, ಆಮೇಲೆ ಇನ್ನೇನಪ್ಪ, Coca Cola, 3 item ಬರುತ್ತೆ.
Coca Cola. ಮಜಾ ಮಜಾ ಮಾಡೋದು.
ಹ್ಞೂ, ಮಜಾ ಮಾಡಿ ಮಜಾ ಮಾಡಿ.
ಇದು ಕ್ಲೋಸ್ ಆಗ್ಬಿಟ್ಟೈತೆ ಹಿಂದೆ ಇದ್ದಿದ್ದು.
ಹ್ಞೂ.
ಇಲ್ಲಿ ಗೋಬಿ ನೂಡಲ್ಸು ಅದೆಲ್ಲ ಸಿಗ್ತೈತಮ್ಮ.
ಹ್ಞೂ, ಚೆನ್ನಾಗಿದೆ ಬರ್ಗರ್. ಬರ್ಗರ್ ಚೆನ್ನಾಗಿದೆ. ಹಿಂಗಿರ್ಬೇಕು ಕಾಕ.
ಈ ಅಮ್ಮ ಸ್ಲಿಪ್ಪನ್ನೇ ಬಿಟ್ಬಿಟ್ಟು ಬರ್ತಾವ್ರೆ ಗೊತ್ತಾ?
ಹೇಳ್ಬೇಕೆ ನೀನು ಓಪನ್.
ಅವ್ರಿಗೆ ನೆನಪೇ ಆಗಿಲ್ಲ.
ಹ್ಞೂ.
ಆಮೇಲೆ ಕೆಳಗಡೆ ಇಟ್ಟರೆ ಇದೇನು ತಣ್ಣಗೈತೆ ಅಂದ್ಬಿಟ್ಟು ಅವಾಗ ಸ್ಲಿಪ್ಪರ್ನ ಮರ್ತೋಗಿರೋದು ನೋಡಿ ಹೋಗಿ ಹಾಕೊ ಬರ್ತಾವ್ರೆ.
<laughs> ಏನು ಮಾಡು?
ಎಂಥ ಬುದ್ಧಿವಂತಲ್ಲ. ತಿಂದಿದ್ದು ಜೀರ್ಣ ಆಗಲಿ ಅಂದ್ಬಿಟ್ಟು ಲಿಫ್ಟಲ್ಲಿ ಹೋಗ್ತಾ ಇಲ್ಲ, ಸ್ಟೆಪ್ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಇದು ಹೋಗುತ್ತೇನಮ್ಮ?
ಇರಮ್ಮ, ನೋಡ್ತೀನಿ.
ಫಸ್ಟ್ ಟೈಮ್ ಇಲ್ಲಿ ಸ್ಟೆಪ್ಪಲ್ಲಿ ಬರ್ತಾ ಇರೋದು, ಹೋಗ್ಬೋದೇನೋ ಗೊತ್ತಿಲ್ಲ. ಇಲ್ಲ ಅನ್ಸುತ್ತಮ್ಮ.
ಐತೆ, ಹೋಗ್ಬೇಕು. ಏ ನಡಿಯಮ್ಮ,
ಓ ಲಾಸ್ಟ್ ಬೇಸ್ಮೆಂಟು, ಕಾರು ಪಾರ್ಕಿಂಗ್ ಮಾಡ್ತಾರಲ್ಲ.
ಬೇಡ.
ಬೇಡ ಬೇಡ ಬೇಡ, ಲಿಫ್ಟಲ್ಲೇ ಹೋಗೋಣ ಬಾ.
ನಾವು ಲಿಫ್ಟಲ್ಲೇ
ಅರಗಲಿ ಅಂದ್ಬಿಟ್ಟು ನಾವು ಹೋಗೋಣ ಅಂತ ಹಿಂಗೆ ಬೇಡಪ್ಪ, ಯಾಕೆ ಬೇಕು, ಜನನೇ ಇಲ್ಲ ಅಲ್ಲಿ.
ಜನ ಓಡಾಡ್ತಾರೆ ಅಂತ. ಹ್ಞೂ
ಏನು ತಗೋಬಾರ್ದು ಅಂತ ಸುಮ್ಮನೆ ಬಂದಿದ್ದು ಆಯಿತಾ. 1000 ರೂಪಾಯಿ ಮಟಾಸ್ ನಂದು. ಏನಮ್ಮ ಮೇಡಮ್ಮು, 1000 ರೂಪಾಯಿ ಮಟಾಸ್ ನಂದು.
ಹ್ಞೂ ಶಾಪಿಂಗ್ ಆಗಲಿಲ್ವಾ?
1000 ರೂಪಾಯಿ ಮಟಾಸ್. ಎರಡು ಎರಡು ಟಾಪ್ ತೊಗೊಂಡಿರೋದಾಯ್ತಾ, ಇವ್ರಿಗೊಂದು ನನಗೊಂದು. 1000 ರೂಪಾಯಿ. ಏನು ಕಾಸ್ಟ್ಲಿ ಅಪ್ಪ ಇಲ್ಲಿ.
ಹಾಂ ಹ್ಞೂ, ಹೋಯ್ತು ಕೆಳಕ್ಕೆ.
ಸುಮ್ಮನೆ ಬಂದಿದ್ದು ಆಯಿತಾ, ಶಾಪಿಂಗ್ ಮಾಡ್ಬೇಕಂತ ಏನೂ ಇರಲಿಲ್ಲ. ಸುಮ್ಮನೆ ನೋಡೋಣ ಅಂತ ಹೋಗಿದ್ದು, ಇಷ್ಟ ಆಯಿತು ಅಂತ ಸುಮ್ಮನೆ ತಗೊಂಡೆ ಅಷ್ಟೆ. ಒಂದಕ್ಕಿಂತ ಒಂದು ಚೆನ್ನಾಗೈತೆ ಚೆನ್ನಾಗೈತೆ ಅಂತೀಯಾ?
ಹ್ಞೂ, ಸೂಪರ್ ಆಗೈತೆ, ಅದೇ ಅಮೌಂಟು ಜಾಸ್ತಿ.
ಹಾಂ ಹಾಂ, ತಗೊಳ್ಳೋಣ ಬಾ ನೆಕ್ಸ್ಟ್ ಟೈಮ್. ಇನ್ನೂ ಚೆನ್ನಾಗಿರೋದಿತ್ತು ಆಯಿತಾ. 1500, 2000. ಮ್ಯಾಕ್ಸಲ್ಲಿ ತೊಗೊಂಡಿದ್ದಲ್ಲ ನಾವು, ಝೂಡಿಯೋ ಅಲ್ಲ, ಮ್ಯಾಕ್ಸಲ್ಲಿ ತೊಗೊಂಡಿದ್ದು. ಹೆವಿ ಕಾಸ್ಟ್ಲಿ ಅಪ್ಪ ಇಲ್ಲಿ. ಇನ್ನೇನಿಲ್ಲ, ಮನೆ ಕಡೆ ರೈಟ್. ಮಮ್ಮೂಸ್ ತಿಂತ್ಯಾ?
ಆಗೋಯ್ತು 7:30 ಟೈಮ್.
ಮಮ್ಮೂಸ್ ತಿಂತ್ಯಾವ?
ಏನು ಆಗಲ್ಲ.
ಹೊಟ್ಟೆ ತುಂಬೈತಲ್ಲ. ಸರಿ, ಸೀದಾ ಮನೆಗೆ ಹೋಗೋದಷ್ಟೇ. ಮನೆಗೆ ಹೋಗಿ ಸಿಗುವ, ಬಾಯ್ ಬಾಯ್. ಮಾಮೂಲಿ ಸ್ಟೆಪ್ಪಲ್ಲಿ ಹೋಗೋಣ ಅಂದರೆ ನಮ್ಮಮ್ಮ ಬರಲ್ಲ ಅಪ್ಪ, ಬರಲ್ಲ. ಈ ಲಿಫ್ಟಿಗೆ ಕಾಯ್ಕೊಂಡು ನಿಂತ್ಕೋಬೇಕು, ಬರೋದೇ ಇಲ್ಲ ಬೇಗ ಈ ಲಿಫ್ಟು.
ಸ್ಟೆಪ್ ಎಲ್ಲ ನೋ ಸ್ಟೆಪ್. ಯಾವುದು
ಅವಾಗ್ಲಿಂದ ಕಾಯ್ಕೊಂಡು ನಿಂತಿದ್ದೀನಿ ಲಿಫ್ಟಿಗೆ. ಮಾಮೂಲಿ ಆ ಸ್ಟೆಪ್ಪು ಅದರಲ್ಲಂತೂ ಬರಲ್ಲಂತೆ ಇವರು. ಏನು ಮಾಡಿದ್ರು ಅದರಲ್ಲಿ ಇಳಿಯಲ್ಲ ಕೆಳಗಡೆ. ಭಯ ಅಂತೆ, ಹತ್ವಾಗ ಭಯ ಇರಲ್ಲ, ಇಳಿವಾಗ ಭಯ.
ಅಥವಾ ಕಾಲಿಟ್ರೆ ಮೇಲೆ ಹೋಗುತ್ತೆ, ಆದರೆ ಇಳಿಯುವಾಗ ತಲೆ ಚಕ್ಕರ್ ಬರುತ್ತೆ.
ನೋಡಿ.
ಚೆನ್ನಾಗೈತೆ ಕಣೆ ಗೋಲ್ಡು.
ಇದಕ್ಕೆ ಪ್ಯಾಂಟ್ ತಗೊಳಕ್ ಬಂದಿದ್ದೀವಿ.
ಗೋಲ್ಡ್ ಚೆನ್ನಾಗೈತೆ.
ಓಕೆ, ಫೈನಲಿ ಇವಾಗ ಮನೆಗೆ ಬಂದು, ಅದು ನಮ್ಮ ಮನೆಗೆ ಹೋಗಿಲ್ಲ ಇನ್ನ, ನಮ್ಮ ಅಮ್ಮನ ಮನೆಗೆ ಬಂದೆ. ಏನು ಯಾವ ಟಾಪ್ ತಗೊಂಡ್ರು ಅಂತ ತೋರಿಸ್ತೀನಿ ಆಯಿತಾ? ಅವ್ರು ಯಾವ್ದು ತಗೊಂಡ್ರು, ನಾನು ಯಾವ್ದು ತಗೊಂಡೆ ಅಂತ ತೋರಿಸ್ತೀನಿ. ಎಲ್ಲಮ್ಮ ನಿಮ್ಮ ಟಾಪು?
ಒಂದೇ ಐತೆ ನೋಡಮ್ಮ.
ಇಟ್ಕೋತೀಯ ಒಂದೇ ಒಂದು ನಿಮಿಷ? ಹಾಂ, ಹಂಗೆ ಇಟ್ಕೋ ಮಾಡಿ.
ನಿನ್ನ ಸೈಜ್, ನಿನ್ನ ಸೈಜೇ ಅನ್ಸುತ್ತೆ.
ಹಾಂ,
ಒಂಚೂರು ಟಕ್ ಹಿಡಿಬೇಕಷ್ಟೆ.
ನಿನಗೆ ಟಕ್ಕಿಡ್ಸ್ಬೋದು ಸ್ವಲ್ಪ. ಇದೆಲ್ಲ ಏನು ಗೊತ್ತಾ, ಒಂದು ಸೈಜ್ ದೊಡ್ಡದಿರುತ್ತೆ ಮಾಲಲ್ಲೆಲ್ಲ.
ಹಾಂ, ಲೂಸ್ ಇರಬೇಕು ಅಮ್ಮ, ಲೂಸ್ ಇದ್ರೇ ಒಳ್ಳೇದು ಕಣೆ.
ಚೆನ್ನಾಗೈತೆ, ಚೆನ್ನಾಗೈತೆ ಡಿಸೈನ್. ನಾನು ತಗೊಂಡಿದ್ದು ನನಗೆ ಫಸ್ಟು ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ಅದೇ ತಗೊಂಡೆ. ಎಷ್ಟೊಂದು ನೋಡಿದೆ, ಎಷ್ಟೊಂದು ನೋಡಿ ಇದೇ ಲಾಸ್ಟ್ಗೆ ಇದೇ ತೊಗೊಂಬಂದೆ. ಚೆನ್ನಾಗೈತೆ ಬಟ್ಟೆ, ಸಾಫ್ಟ್ ಆಗೈತೆ ಅಲ್ವಾ?
ಹ್ಞೂ.
ನಾನು ಟಕ್ಕಿಡ್ಸ್ಲೇಬೇಕು, ತುಂಬ ದೊಡ್ಡದೇ ಐತೆ. ಚೆನ್ನಾಗೈತೆ, ಚೆನ್ನಾಗಿದೆ, ಸಿಂಪಲ್ ಆಗಿ. ತಿರ್ಗಾ ಹೊರಗಡೆ ಹೋಗೋ ಪ್ಲ್ಯಾನ್ ಐತಲ್ವಾ, ಅದಕ್ಕೆ ಇವಾಗಲೇ ತಗೊಳ್ತಾ ಇದ್ದೀನಿ. ಇನ್ನೂ ಒಂದು ಜೊತೆ ತಗೋಬೇಕು, ಅದು ಹೋಗುವಾಗ ತಗೊಳ್ಳೋಣ ಅಂತ ನೋಡೋಣ. ಇದು ಹೋಗುವಾಗ ಆಗುತ್ತೆ, ಅದಕ್ಕೆ ಇವಾಗಲೇ ತಗೊಂಡಿರೋದು. ಇನ್ನ 2 ವಾರ ಐತೆ, ಅಲ್ಲಿವರೆಗೂ ಯಾವ್ದು ಬೇಕು ಅದು ತಗೊಬೋದಲ್ವಾ, ಅದಕ್ಕೆ.
ತಗೊಮ್ಮ, ಕೈ ನೋಯ್ತೈತೆ.
<laughs> ಒಂದು ನಿಮಿಷ ಇಟ್ಕೊಳ್ಳೋಕೆ ಕೈ ನೋವು. ಇನ್ನು ಬ್ಲಾಗ್ ಮಾಡುವಾಗ ಎಲ್ಲ ನಾನು ಹಿಂಗೆ ಇಟ್ಕೊತೀನಿ, ಕೈ ನೋವು ಬರಲ್ವಾ? ಫೋನ್ ಸ್ಟ್ಯಾಂಡ್ ಕೊಡ್ಸಂದ್ರೆ ಯಾರೂ ಕೊಡ್ಸಲ್ಲ ನನಗೆ.
ಆಮೇಲೆ
ಫೋನ್ ಸ್ಟ್ಯಾಂಡ್ ಬೇಕು, ಫೋನ್ ಸ್ಟ್ಯಾಂಡ್ ಕೊಡಿಸ್ತೀಯವ? ಫೋನ್ ಸ್ಟ್ಯಾಂಡ್ ಕೊಡಿಸ್ತೀಯಾ? ಬಾಯಲ್ಲಿ ಬ್ಲಾಗಲ್ಲಿ ಹೇಳ್ಬಿಡು ಕೊಡಿಸ್ತೀಯ ಇಲ್ಲ. ಬ್ಲಾಗಲ್ಲಿ ಹೇಳಿದ್ರೆ ಕೊಡಿಸ್ಬೋದು ಅನ್ಸುತ್ತೆ.
ಹೌದಾ?
ಕೊಡಿಸ್ತೀಯ ತಾನೆ ಫೋನ್ ಸ್ಟ್ಯಾಂಡ್?
ಫೋನ್ ಸ್ಟ್ಯಾಂಡ್ ಬೇಕಂತ.
ಕೊಡಿಸ್ತೀಯ ತಾನೆ?
ಹಾಂ, ಕೊಡಿಸ್ತೀನಿ ಕೊಡಿಸ್ತೀನಿ.
ನಿಜ?
ಹಾಂ, ಕೊಡಿಸ್ತೀನಿ.
ಏಯ್, ಬ್ಲಾಗಲ್ಲಿ ಬ್ಲಾಗ್ ಹಾಕ್ತೀನಿ ಇದು, ಅವಾಗೆಲ್ಲ ಅನ್ಕೊಂತಾರೆ ಇದೇ ನಿನ್ನ ಕೊಡ್ಸಿಲ್ಲ ಅವ್ರ ಅಮ್ಮ ಸ್ಟ್ಯಾಂಡ್ ಅಂತ.
ಫಸ್ಟ್ ಫೋನ್ ಸರಿ ಮಾಡ್ಕೊಳ್ಳಿ.
ಅದು ಬೇಡ, ಸೀಕ್ರೆಟ್, ಅದೆಲ್ಲ ಸೀಕ್ರೆಟ್ ಹೇಳಂಗಿಲ್ಲ, ಬೇರೆದು ಮಾತ್ರ ಹೇಳ್ಬೇಕು. ನಾನು ಹೇಳಿದ್ ಮಾತ್ರ ಹೇಳ್ಬೇಕಂತೆ. ಹೇಳು, ಕೊಡಿಸ್ತೀಯಾ?
ಹಾಂ ಹಾಂ, ಕೊಡಿಸ್ತೀನಿ.
ಪಕ್ಕ ಇದೇ ಬ್ಲಾಗಲ್ಲಿ ಸ್ಟ್ಯಾಂಡ್ ಅವ್ರು ಕೊಡ್ಸಿದ ಮೇಲೆ ಹೇಳ್ತೀನಿ ನಾನು, ಇವರೇ ಕೊಡ್ಸಿದ್ದು ಅಂತ.
ಆಯ್ತು.
ಆಯಿತಾ? ಯಾವಾಗ ಕೊಡಿಸ್ತೀಯಾ?
ಹಾಂ,
ಯಾವಾಗ ಕೊಡಿಸ್ತೀಯಾ?
ಹೇಳ್ತೀನಿ.
ಕೊಡಿಸ್ಬೇಕಷ್ಟೇ, ಬ್ಲಾಗಲ್ಲಿ ಹಾಕ್ತೀನಿ, ಇದೇ ಹಾಕ್ತೀನಿ ನಾನು. ಅವಾಗ ಹೇಳಿದ್ದೀನಲ್ಲ ಅಂತ ಕೊಡಿಸ್ತಾರೆ.
ಹೇಳಿ.
ಲವ ಕೇಕು ಎಷ್ಟು ದಿನ ಆದಮೇಲೆ ತಿಂತಾ ಇದ್ದೀನಿ ಗೊತ್ತಾ? ನಾನು ಎಲ್ಲ ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಎಷ್ಟೋ ತಿಂಗಳಾಗೋಯ್ತು ನಾನು ಲವಾ ಕೇಕ್ ತಿಂದು. ನಂಗೆ ತುಂಬ ಇಷ್ಟ ಆಯಿತಾ, ಆದರೆ ಆಚೆ ತಿನ್ನೋದೇ ಬೇಡ ಅಂತ ಫುಲ್ಲು ಎಲ್ಲ ಬಿಟ್ಬಿಟ್ಟಿದ್ದೆ.
ಪ್ಯಾಂಟ್ ಮಾತ್ರ ಸಿಗಲ್ಲ.
ಇವಾಗ ಯಾಕೋ ತಿನ್ನಬೇಕು ಅನಿಸ್ತು, ತೊಗೊಬಂದೆ ಒಂದೇ ಒಂದು ಫುಲ್ ಚಾಕ್ಲೇಟ್. ಬಾಯ್ ಮಾಡು.
ಬಾಯ್.
ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಹೇಳು.
ಅದು ನಂಗೆ ಬರಲ್ಲ.
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ.
ಅಷ್ಟೇ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ಬ್ಲಾಗು. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.